Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಸಿನಿಮಾ ಸ್ವಾರಸ್ಯಗಳು ಇನ್ನೊಂದು ಹೊಸ ಸಂಚಿಕೆಗೆ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ನಾನು ಸಂಗೀತ ನಿರ್ದೇಶಕರು, ಗೀತ ರಚನೆಕಾರರನ್ನು ಈ ಸರಣಿಯಲ್ಲಿ ಪರಿಚಯ ಮಾಡ್ಕೊಂಡು ಬಂದೆ. ಅನೇಕ ಮುಖ್ಯವಾದ ಸಂಗೀತ ನಿರ್ದೇಶಕರ ಬಗ್ಗೆ ನಾವು ಮಾತನಾಡಿದ್ದೀವಿ. ನಿಮ್ಮಲ್ಲಿ ಅನೇಕ ಜನ ಹಂಸಲೇಖ ಅವ್ರ ಬಗ್ಗೆ ಮಾತಾಡಿ ಅಂತ ಕೇಳಿದ್ರಿಂದ ನಮ್ಮ ನಡುವೆ ಇರುವ ಲೆಜೆಂಡ್ ಹಂಸಲೇಖ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು, ಕುತೂಹಲಕಾರಿಯಾದ ಸಂಗತಿಯನ್ನು ನಿಮ್ಮೊಂದಿಗೆ ಮುಂದಿನ ಕೆಲವು ಸಂಚಿಕೆಯಲ್ಲಿ ಹಂಚಿಕೊಳ್ತೇನೆ. ಬಹುಶಃ ಎಲ್ಲರ ಹಾಗೆ ಹಂಸಲೇಖ ಅವರ ಪ್ರೇಮಲೋಕ ಬಂದಾಗ ನಾನು ಕಾಲೇಜಲ್ಲಿ ಓದ್ತಾ ಇದ್ದೆ. ಆ ಗೀತೆಗಳು ಹುಟ್ಟಿಸಿದ ಬೆರಗು ಇದೆಯಲ್ಲ, ಒಂಥರ ಅಚ್ಚರಿ, ಒಂಥರ ಇದು ಎಲ್ಲೋ ಚಿತ್ರಗೀತೆ ಗ್ರಾಮರ್ನ ಮುರಿತಾ ಇದೆ, ಹೀಗಿರಬಾರ್ದು ಏನೋ ಹಾಡು ಅನ್ನೋ ಸಂಶಯ, ಹೀಗಾದರೆ ಚಿತ್ರಗೀತೆಗಳು ಏನಾಗ್ಬಿಡ್ಬೋದು ಅನ್ನೋ ಆತಂಕ ಎಲ್ಲ ರೂಪಿಸಿದಂಥ ಕಾಲ. ಮುಂದೆ ನಿಮಗೆ ಗೊತ್ತಿದೆ, ಮುಂದಿನ 10 ವರ್ಷಗಳ ಕಾಲ ಹಂಸಲೇಖ ಕನ್ನಡ ಚಿತ್ರರಂಗವನ್ನು ಅಕ್ಷರಶಃ ಆಳಿದ್ರು. ಅವರ ವ್ಯಕ್ತಿತ್ವಕ್ಕೆ ಸಹಜವಾದ ಕೆಲವು ಸಂಗತಿಗಳಿದೆ, ಅದು ವಿವಾದಗಳು, ಅವರು ಮಾತನಾಡುವ ರೀತಿ, ವರ್ತಿಸುವ ಶೈಲಿ, ಆ ಎಲ್ಲ ವಿವಾದಗಳ ಜೊತೆಗೆ ಆ ವ್ಯಕ್ತಿಯನ್ನು ಒಪ್ಕೋಬೇಕು ಅಂತ ನಂಗೆ ಬಹಳ ಸಲ ಅನಿಸಿದೆ. ಹಂಸಲೇಖ ನನಗೆ ಮೊದಲು ಭೇಟಿ ಮಾಡ್ತಾ ಇದ್ದೆ ಅವರನ್ನು ನಾನು ಅನೇಕ ಸಂದರ್ಭದಲ್ಲಿ. ಅದರ ಮತ್ತೆ ಮೊದಲಿಗೆ ನಿಕಟವಾಗಿದ್ದು ಕನ್ನಡ ಚಿತ್ರರಂಗಕ್ಕೆ 75 ವರ್ಷಗಳಾದಾಗ ಸುಚಿತ್ರಾ ಫಿಲಮ್ ಸೊಸೈಟಿ ಎರಡನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಸಂದರ್ಭದಲ್ಲಿ ಗೀತ ಗಾನಯಾನ ಅಂತ ಹೇಳಿ ಚಿತ್ರಗೀತೆಗಳ ಪಯಣಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು, ಒಂದು ವಿಡಿಯೋ, ಅವಾಗೆಲ್ಲ ವಿಡಿಯೋ ಇದ್ದ ಕಾಲ ಅದು, ಒಂದು ವಿಡಿಯೋ ರೂಪಿಸಬೇಕು ಅಂತ ಹೇಳಿ ಚಿಕ್ಕ ಸುರೇಶ್ ಅಂತ ಹೇಳಿ ಆ ನಿರ್ದೇಶಕರು ಅವರು ಸ್ಕ್ರಿಪ್ಟ್ ಮಾಡಿಕೊಡಿ ಅಂತ ಕೇಳಿದ್ರು. ಇದನ್ನು ನಿಮ್ಮ ಸ್ಕ್ರಿಪ್ಟನ್ನು ಹಂಸಲೇಖ ಅವ್ರು ನರೇಷನ್ ಮಾಡ್ತಾರೆ ಅಂದರೆ ನನಗೆ ಗಾಬರಿ ಆಗೋಯ್ತು. ಹಂಸಲೇಖ ಅವರೇ ಸಂಗೀತ ಚೆನ್ನಾಗಿ ಗೊತ್ತಿದ್ದರು, ಅವರಿಗೆ ನಾನು ಏನು ಸ್ಕ್ರಿಪ್ಟ್ ಮಾಡಿಕೊಡೋದು ಅಂದರೆ ಇಲ್ಲ ಇಲ್ಲ ಹಂಸಲೇಖ ಅವರು ಹೇಳಿದ್ರು ನೀವೇ ಸ್ಕ್ರಿಪ್ಟ್ ಮಾಡಬೇಕಂತೆ ಅಂದರು. ನಾನು ಕನ್ನಡದ ಮೊದಲ ಸಂಗೀತ ನಿರ್ದೇಶಕರಿಂದ ಈ ಸರಣಿಯಲ್ಲಿ ಯಾರ್ಯಾರು ಸಂಗೀತ ನಿರ್ದೇಶಕರು ಬಂದಿದ್ದಾರೋ ಅವ್ರ ಬಗ್ಗೆ ಎಲ್ಲ ಒಂದು ಹಾಡು, ಒಂದು ಸಂಕ್ಷಿಪ್ತ ಮಾಹಿತಿ, ಈ ಥರದ ಸ್ಕ್ರಿಪ್ಟನ್ನು ಮಾಡಿಕೊಟ್ಟೆ. ಈ ಸ್ಕ್ರಿಪ್ಟನ್ನು ಮಾಡುವ ಸಂದರ್ಭದಲ್ಲೇ ಹಂಸಲೇಖ ನನಗೆ ಹತ್ತಿರ ಆದರು. ಉಪೇಂದ್ರ ಕುಮಾರ್ ಅವ್ರ ಬಗ್ಗೆ ಚರ್ಚೆ ಮಾಡಿದ್ರು, ಅಥವಾ ವಿಜಯ ಭಾಸ್ಕರ್ ಬಗ್ಗೆ ಚರ್ಚೆ ಮಾಡಿದ್ರು, ಜಿ.ಕೆ. ವೆಂಕಟೇಶ್ ಬಗ್ಗೆ ಚರ್ಚೆ ಮಾಡಿದ್ರು. ನಾನು ಅವರಲ್ಲಿ ಯಾವ್ಯಾವುದು ಬಹಳ ಮುಖ್ಯವಾದ ಅಂಶ ಅಂತ ಗುರುತಿಸಿದ್ನೋ ಅವ್ರು ಇನ್ನೊಂದು ಆ್ಯಂಗಲ್ನಲ್ಲಿ ಅವರನ್ನು ನೋಡ್ತಾ ಇದ್ದರು. ಹೀಗೆ ನನಗೆ ಹಂಸಲೇಖ ಅವರು ಬಹಳ ನಿಕಟವಾಗ್ತಾ ಹೋದರು. ಇದಾದ ಮೇಲೆ ವಾರ್ತಾ ಇಲಾಖೆಯವರು ಗಾನಯಾನ ಅಂತ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು. ಗಾನಯಾನ ಕಾರ್ಯಕ್ರಮದ ಬಹಳ ಮಟ್ಟಿಗೆ ರೂವಾರಿಗಳು hamsalekha ಅವರೇ ಆಗಿದ್ದರು. ಈ ಗಾನಯಾನಕ್ಕೆ ನಾನು ಅವರಿಗೆ ಸ್ಕ್ರಿಪ್ಟ್ ಮಾಡಿಕೊಡೋದಕ್ಕೆ ಶುರು ಮಾಡಿದೆ. ಹೀಗೆ ಅವರು ಅನೇಕ ಯೋಜನೆಗಳಲ್ಲಿ ನನ್ನನ್ನು ಅವರು ತೊಡಗಿಸ್ಕೊಳ್ತಾ ಮುಂದೆ ಬಂದರು. ಅವರ ದೇಸಿ ಶಾಲೆ ಕಟ್ಟಿದ್ರು. ದೇಸಿ ಶಾಲೆಯಲ್ಲಿ ಅವ್ರದ್ದು ಬಹಳ ಮಹತ್ವಾಕಾಂಕ್ಷೆ, ಅದು ಗ್ರಾಮೀಣ ಭಾಗದಿಂದ ಬಂದವರಿಗೆ ದೇಸಿ ಶಾಲೆಯನ್ನು ಕಟ್ಟಬೇಕು ಅಂತ ಹೇಳಿ. ಆ ಪ್ರಯೋಗ ಯಶಸ್ವಿ ಆಗಲಿಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಆದರೆ ಆ ಪ್ರಯೋಗದ ಹಿನ್ನೆಲೆಯಲ್ಲಿ ನಾನು ಅನೇಕ ವಿಷಯಗಳನ್ನು ಸಂಗೀತದ ಬಗ್ಗೆ ಅವರಿಂದ ತಿಳ್ಕೊಂಡೆ. ಮುಂದೆ ಅವರು ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯದಿಂದ ಡಾಕ್ಟ್ರೇಟ್ ಪಡೆದರು. ಅದು ಆ ಕನ್ನಡ ಸಂಗೀತದ ದೇಸಿ ಗುಣಗಳ ಬಗ್ಗೆ. ಈ ಡಾಕ್ಟ್ರೇಟ್ ಥೀಸಿಸ್ಗೆ ಅವ್ರ ಜೊತೆಗೆ ಚರ್ಚೆ ಮಾಡ್ತಾ ಅನೇಕ ಕುತೂಹಲಕಾರಿಯಾದ ಸಂಗತಿಗಳು ನನಗೆ ಸಿಗ್ತಾ ಹೋಯಿತು. ಒಂದು ಭಾಳ ಇಂಟ್ರೆಸ್ಟಿಂಗ್ ಅಂತಂದರೆ, ಕಟ್ಟಿರುವ ಸ್ಟುಡಿಯೋದಲ್ಲಿ ಯಾವುದೋ ಒಂದು ಸಿನಿಮಾ ಈ ಸಾಂಗ್ ಕಂಪೋಸ್ ಮಾಡ್ತಾ ಕೂತಿದ್ರು. ಅವರು ಒಂದು ಟಕ್ಕಂತ ಪ್ರಶ್ನೆ ಕೇಳಿದ್ರು, ಈಗ ಒಂದು ರಾಗಕ್ಕೆ 5 ಸ್ವರ ಸಾಕಲ್ಲ, 7 ಯಾಕೆ ಬೇಕು? ನೀವು ಕನ್ನಡದ ಯಾವುದೇ ಜನಪ್ರಿಯ ರಾಗಗಳನ್ನು ತಗೊಳ್ಳಿ, ಮೋಹನ ತಗೊಳ್ಳಿ, ಇವೆಲ್ಲ 5 ರಾಗ ಇರ್ತಕ್ಕಂಥ, 5 ಸ್ವರ ಇರ್ತಕ್ಕಂಥ ರಾಗಗಳಲ್ವ ಇವು ಅಂತಂದರು. ಅದು ಅಲ್ಲಿಂದ ಐದನೇ ಅಂತ ಒಂದು ಕಲ್ಪನೆ ಹುಟ್ಕೊಳ್ತು. ಕನ್ನಡ ಮೂಲ ಜನಪದದಲ್ಲಿರ್ತಕ್ಕಂತಹದ್ದು 5 ಸ್ವರಗಳು ಅನ್ನೋದು hamsalekha ಅವ್ರ ಪ್ರತಿಪಾದನೆ. ಮುಂದೆ ಅವರು ಐದನೇ ಒಂದು ಸಂಸ್ಥೆಯನ್ನು ಕಟ್ಟಿದ್ರು, ಅದಕ್ಕೊಂದು ಡಿಪ್ಲೊಮೊ ಕೋರ್ಸನ್ನು ಮಾಡಿದ್ರು. ಗಂಗೂಬಾಯಿ ಹಾನಗಲ್ ಮೊದಲು ಹಂಪಿ ಯೂನಿವರ್ಸಿಟಿಯ ಅಫಿಲಿಯೇಷನ್ನಲ್ಲಿತ್ತು. ಆಮೇಲೆ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯ ಅಫಿಲಿಯೇಷನ್ನಿಗೆ ಬಂದ ಮೇಲೆ 4 ಕೋರ್ಸ್ಗಳನ್ನು ಅವರು ಕಳೆದ ವರ್ಷ ಶುರು ಮಾಡಿದ್ರು. Karnataka ಸಂಗೀತ, ಹಿಂದೂಸ್ತಾನಿ ಸಂಗೀತ, ಚಿತ್ರಗೀತೆ ಮತ್ತು ಸುಗಮ ಸಂಗೀತ, ಈ 4 ವಿಷಯಗಳಲ್ಲಿ ಡಿಪ್ಲೊಮೊ ಮತ್ತು ಪದವಿ ತರಗತಿಗಳನ್ನು, ಸ್ನಾತಕೋತ್ತರ ಪದವಿ ತರಗತಿಗಳನ್ನು ಅವ್ರು ಶುರು ಮಾಡಿದ್ರು. ಅದಕ್ಕೊಂದಿಷ್ಟು ಸಿಲೆಬಸ್ಗಳನ್ನು ಮಾಡಿಕೊಡುವ ವಿಷಯದಲ್ಲಿ ಅವ್ರ ಜೊತೆಗೆ ಸಾಕಷ್ಟು ಒಡನಾಡಿದೆ. ಆಮೇಲೆ ನೀವು ಹೇಗಿರೋ ಸಿಲೆಬಸ್ ಮಾಡಿದರೆ ತೀರಿ ಒಂದಿಷ್ಟು ಪಾಠ ಮಾಡಿ ಅಂದರು. ನನಗೆ ಅವ್ರ ಕ್ಲಾಸ್ನಲ್ಲಿ ಪಾಠ ಮಾಡೋದಕ್ಕೆ ಶುರು ಮಾಡಿದಾಗ ನನಗೆ ಅವರು ವಾರದಲ್ಲಿ ಒಂದಿನಾರು ಈ ಪಾಠದ ನೆಪದಲ್ಲಿ ಸಿಕ್ಕೋರು. ಆಮೇಲೆ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆಗಳನ್ನು ಮಾಡೋದು, ಹೀಗೆ ಅನೇಕ ಅವರ ಒಡನಾಟ ನನಗೆ ನಿರಂತರವಾಗಿ 20 ವರ್ಷಗಳಲ್ಲಿ ಲಭಿಸ್ತಾ ಬಂದಿದೆ. 20 ವರ್ಷಗಳಲ್ಲಿ ನಾವು ಸಾಕಷ್ಟು ಮಾತಾಡಿದ್ದೀವಿ, ಸಾಕಷ್ಟು ಅವರಿಂದ ಕಲ್ತಿದ್ದೀನಿ. ಬಹುಶಃ ಆ 20 ವರ್ಷಗಳ ನೆನಪುಗಳನ್ನು ಒಂದಿಷ್ಟು ನಾನು ಮುಂದಿನ ಸಂಚಿಕೆಗಳಲ್ಲಿ ಹಂಚ್ಕೊಳ್ತಾ ಹೋಗ್ತೀನಿ. hamsalekha ಅವರ ಹೆಸರು ಬಹಳ ಜನಕ್ಕೆ ಗೊತ್ತಿರ್ಬೋದು, ಗಂಗರಾಜ್ ಅಂಥೇಳಿ ಅವ್ರ ನಿಜವಾದ ಹೆಸರು. 1951ರ ಜೂನ್ 23 ಅವರು ಹುಟ್ಟಿದ್ದು. ಅವ್ರ ತಂದೆ ಗೋವಿಂದರಾಜು ಅಂಥೇಳಿ ಬಳೆಪೇಟೆನಲ್ಲಿ ಗೀತಾ ಪವರ್ ಪ್ರೆಸ್ ಅಂತ ಇಟ್ಟಿದ್ರು. ಗೀತಾ ಪವರ್ ಪ್ರೆಸ್ ಆ ಕಾಲದಲ್ಲಿ ಬಹಳ ಪ್ರಸಿದ್ಧವಾದ ಪ್ರೆಸ್ಸು. ಎರಡು ಕಾರಣಕ್ಕೆ ಬಹಳ ಪ್ರಸಿದ್ಧ ಅಂತ hamsalekha ತಮಾಷೆ ಮಾಡೋರು. ಒಂದು ಡಿಕ್ಷನರಿಗಳಿಗೆ, ಚಿಕ್ಕ ಚಿಕ್ಕ ಡಿಕ್ಷನರಿ ಮಾಡೋರು. ಇನ್ನೊಂದು ಭಗವದ್ಗೀತೆಗೆ. ಗೀತಾ ಪ್ರೆಸ್ನ ಭಗವದ್ಗೀತೆ ಅನ್ನೋದು ಬಹಳ ಪ್ರಸಿದ್ಧವಾದದ್ದು.
Hamsalekha ಚಿಕ್ಕ ಹುಡುಗ ಆದಾಗ ರಾತ್ರಿ ಪ್ರೆಸ್ಸಲ್ಲೇ ಮಲಗೋರು, ಮಳೆಗಳನ್ನು ಜೋಡಿಸೋರು. 8 ಪಾಯಿಂಟ್ ಮಳೆಗಳು ಅಂತೇಳಿ ಮಳೆ ಜೋಡಿಸೋ ತಂತ್ರಜ್ಞಾನವೇ ಎಲ್ಲ ಕಡೆಯಿಂದ ಹೊರಟೋಗಿದೆ. 8 ಪಾಯಿಂಟ್ ಅಂದರೆ ಚಿಕ್ಕ ಮಳೆಗಳು. ಆ ಮಳೆಗಳನ್ನು ಜೋಡಿಸುವಾಗ ನೀವು ಡಿಕ್ಷನರಿ ಮಳೆ ಜೋಡಿಸುವಾಗ ನಿಮಗೆ ಅಕಾರಾದಿಯಾಗಿ ಜೋಡಿಸ್ಕೊಂಡು ಹೋಗ್ತೀರಿ, ಆ ಬರುತ್ತೆ, ಈ ಬರುತ್ತೆ. ಈ ಮಳೆ ಜೋಡಿಸೋ ಕೆಲಸ ಮಾಡ್ತಾಯಿದ್ರು ಹಂಸಲೇಖ. ಹೀಗಾಗಿ ಅವರು ಪ್ರತಿ ಪದವನ್ನು ಜೋಡಿಸುವಾಗ ಅರ್ಥವನ್ನು ಜೋಡಿಸ್ತಾ ಇದ್ರು. ಹಾಗಾಗಿ ಅವರ ಪದ ಸಂಪತ್ತು ಈ ಮಳೆ ಜೋಡಿಸೋದ್ರಿಂದ ಬೆಳೀತಾ ಹೋಯಿತು. ಇದು ಒಂದು ಕಡೆ ಅವರಿಗೆ ಸಾಹಿತ್ಯದ ಹಿನ್ನೆಲೆ ಸಿಕ್ಕಿದ್ದಾದರೆ, ಇನ್ನೊಂದು ಕಡೆ ಅವರ ಅಣ್ಣ ಜಿ ಬಾಲಕೃಷ್ಣ ಗಾನಕಲಾ ವಾದ್ಯವೃಂದ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ್ರು. ಇದು ಗಣಪತಿ ಹಬ್ಬದಲ್ಲಿ, ದಸರಾ, ದೀಪಾವಳಿಗಳಲ್ಲಿ ಹಳೆ ಚಿತ್ರಗೀತೆಗಳ ಕಾರ್ಯಕ್ರಮವನ್ನು ಮಾಡ್ತಾಯಿತ್ತು. ಈ ತಂಡದ ಜೊತೆಗೆ ಹಂಸಲೇಖ ಹೋಗೋರು. ಅನೇಕ ಹಳೆ ಚಿತ್ರಗೀತೆಗಳು ಅವರಿಗೆ ಇದರಲ್ಲಿ ಸಿಗೋದಕ್ಕೆ ಶುರುವಾಯಿತು. ಮನೆಯಲ್ಲಿ ಯಾರೂ ಸಂಗೀತ ಕಲಿ ಅಂತ ಅವ್ರಿಗೆ ಹೇಳಿಲ್ಲ. ಸಂಗೀತ ಕಲಿಬೇಕು ಅನ್ನೋದು ಒಂಥರ ಎಲ್ಲವನ್ನು ಕಲಿಬೇಕಷ್ಟೆ. ಸೊ ಅವರು ಪಿಟೀಲ್ನಲ್ಲಿ ತಂತಿ ಎಲ್ಲ ಮುರಿದೋಗಿದ್ದ ಪಿಟೀಲ್ನ ಅಟ್ಟದ ಮೇಲೆ ಹಾಕಿದ್ರೆ ಅದನ್ನು ತಗೊಂಬಂದು ಒಂದೇ ತಂತಿ ಜೋಡಿಸ್ಕೊಂಡು ಅದರಲ್ಲೇ ನುಡಿಸೋದಕ್ಕೆ ಪ್ರಯತ್ನ ಪಟ್ಟರು, ವೀಣೆ ನುಡಿಸೋದಕ್ಕೆ ಪ್ರಯತ್ನ ಪಟ್ಟರು, ತಬಲ ನುಡಿಸೋದಕ್ಕೆ ಪ್ರಯತ್ನ ಪಟ್ಟರು. ಅವ್ರದ್ದೇ ಪದದಲ್ಲಿ ಹೇಳೋದಾದರೆ ಅನೇಕ ಲವ್ವಿನ ಥರ ಅವರು ಅನೇಕ ವಿಷಯಗಳಲ್ಲಿ ಪರಿಣಿತಿಯನ್ನು ಪಡ್ಕೊಳ್ತಾ ಬಂದರು. ಅವ್ರು 7ನೇ ಕ್ಲಾಸಲ್ಲಿರುವಾಗ ಅವರ ಅಣ್ಣನ ಸ್ನೇಹಿತ ಶಿವರಾಮ್ ಅಂತ ಹೇಳಿ ಅವರು ಸಾಪಾಸ ಏನು ಹೇಳ್ಕೊಡ್ಲಿಲ್ಲ, ಸಂಗೀತದ ಹಿಂದಿನ ಮ್ಯಾಥಮೆಟಿಕ್ಸನ್ನು ಹೇಳಿದ್ರು. ಸಂಗೀತದ ಹಿಂದೊಂದು ಮ್ಯಾಥಮೆಟಿಕ್ಸ್ ಇರುತ್ತೆ. ನೀವು ಒಂದು ರಾಗದಲ್ಲಿ ಒಂದು ಸ್ವರ ಬದಲಾವಣೆ ಮಾಡಿದ್ರೆ ಅದು ಇನ್ನೊಂದು ರಾಗಕ್ಕೆ ಪ್ರವೇಶ ಮಾಡುತ್ತೆ. ಸೊ ಆಮೇಲೆ ನಿಮಗೆ ಇಂಥದ್ದು ಮೇಳಕರ್ತ ರಾಗ ಮತ್ತು ಇಂಥದ್ದು ಜನ್ಯ ರಾಗ ಅನ್ನೋದಕ್ಕೊಂದು ಮ್ಯಾಥಮೆಟಿಕ್ಸ್ ಇದೆ. ಈ ಮ್ಯಾಥಮೆಟಿಕ್ಸನ್ನು ಹಂಸಲೇಖ ಅವರು ಶಿವರಾಮ್ ಅವರಿಂದ ಕಲ್ತ್ಕೊಂಡ್ರು. ಹಾಗಾಗಿ ಅವರಿಗೆ ರಾಗದ ಪರಿಚಯ ಆಯಿತು. ಯಾವುದಾದ್ರು ಅಣ್ಣನ ಹತ್ರ ಕೇಳೋರು, ಇದು ಈ ರಾಗವ ಅಂಥೇಳಿ. ಅಣ್ಣ ಅದಲ್ಲ ಆ ರಾಗ ಅಂದರೆ ಅದು ಯಾಕಲ್ಲ ಆ ರಾಗ ಅಂತ ಪ್ರಶ್ನೆ ಮಾಡೋರು. ಹೀಗೆ ಅವ್ರಿಗೆ ಸಂಗೀತದ ಹಿನ್ನೆಲೆ ಬಂತು. ಹಂಸಲೇಖ ಅವ್ರಿಗೆ ಇನ್ನೊಂದಿದ್ದ ಬಹಳ ದೊಡ್ಡ ಬ್ಯಾಕ್ಗ್ರೌಂಡ್ ಏನು ಅಂತಂದರೆ, ಅವ್ರ ತಂದೆ ಲಾವಣಿ ಕಟ್ಟಿ ಆಡೋರು. ಕರಗದ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಲಾವಣಿಕಾರರೆಲ್ಲ ಸೇರೋರು. ಈ ಲಾವಣಿಕಾರರಿಗೆ ಭಾಷೆ ಇಲ್ಲ. ಅವರು ಉರ್ದು ಬಳಸ್ತಾರೆ, ಪಾರ್ಸಿ ಬಳಸ್ತಾರೆ, ಹಿಂದಿ ಬಳಸ್ತಾರೆ, ತಮಿಳು ತೆಲುಗು ಬಳಸ್ತಾರೆ. ಬೇರೆ ಬೇರೆ ಭಾಷೆಗಳನ್ನು ಮಿಶ್ರಣ ಮಾಡಿ ಲಾವಣಿ ಕಟ್ಟೋದು ಒಂದು ಪದ್ಧತಿ. ಸೊ ನಿಮಗೆ ಅವರ ಹಂಸಲೇಖ ಅವ್ರ ಮನೆಯಿಂದ ಕರಗ ನಡೆಯುವ ಜಾಗದವರೆಗೂ ಲಾವಣಿಕಾರರೆಲ್ಲ ಲಾವಣಿಗಳನ್ನು ಹಾಡ್ಕೊಂಡು ಹೋಗೋರು. ಚಿಕ್ಕ ಹುಡುಗ ಹಂಸಲೇಖ ಕೂಡ ತಮಗೆ ತಿಳಿದ ಲಾವಣಿಗಳನ್ನು ಹಾಡ್ತಾ ಬಂದರು. ಹಾಗಾಗಿ ಅವ್ರಿಗೆ ಚಿತ್ರಗೀತೆ ಬರೆಯುವ ಹವ್ಯಾಸ ಎಲ್ಲಿಂದ ಬಂತು ಅಂದರೆ ಈ ಲಾವಣಿಗಳಿಂದ. ಹೈಸ್ಕೂಲಿಗೆ ಬಂದಾಗ ಕೃಷ್ಣ ಅಂತ ಒಬ್ಬರು ಮೇಷ್ಟ್ರಿದ್ರು. ಅವರು ಹಂಸಲೇಖ ಎರಡು ಕಾರಣಕ್ಕೆ ಕೃಷ್ಣ ಮೇಷ್ಟ್ರು ನೆನಪು ಮಾಡ್ಕೊಳ್ತಾರೆ. ಒಂದು, ಅವರಿಗೆ ಕನ್ನಡದ ಮೇಲೆ ಅಪಾರವಾದ ಪ್ರೀತಿ ಉಕ್ಕುವುದಕ್ಕೆ, ಇಂಗ್ಲೀಷ್ ಮೇಲೆ ಅರ್ಥ ಮಾಡಿಕೊಳ್ಳುವಷ್ಟು ಹಿಡಿತ ಸಿಕ್ಕೋದಕ್ಕೆ ಇದು ಎರಡೂ ಕೃಷ್ಣ ಅವರ ಕಾರಣ. ಎಷ್ಟೋ ಇಂಗ್ಲೀಷ್ ಅವ್ರಿಗೆ ಗೊತ್ತಾಗಿದ್ದರಿಂದ ಬೇರೆ ಭಾಷೆಯವ್ರ ಜೊತೆಗೆ ಸಂಪರ್ಕ ಸಾಧಿಸೋದಕ್ಕೆ ಸಾಧ್ಯ ಆಯಿತು. ಈ ಕೃಷ್ಣ ಮೇಷ್ಟ್ರು ಅವ್ರಿಗೊಂದು ಸ್ವಾನ್ ಪೆನ್ನನ್ನು ಉಡುಗೊರೆಯಾಗಿ ಕೊಟ್ಬಿಟ್ಟು, ನೀನು ಮುಂದುವರಿ ಅಂತ ಆಶೀರ್ವಾದ ಮಾಡಿದರು ಅವರೊಂದು ಕವನ ತೋರಿಸಿದಾಗ. ಇವರು ಸ್ವಾನ್ ಪೆನ್ನು ಇದ್ದಿದ್ದರಿಂದ ಅದು ಸ್ವಾನ್ ಅಂದರೆ ಹಂಸ ಕನ್ನಡದಲ್ಲಿ, ಹಂಸ ಲೇಖನಿ ಅಂತ ಹೆಸರಿಟ್ಕೊಂಡಿದ್ರು ಸ್ವಾನ್ ಪೆನ್ನಿಗೆ. ಆಮೇಲೆ ಕೃಷ್ಣ ಮೇಷ್ಟ್ರೆ ಅದು ಏನದು ಹಂಸ ಲೇಖನಿ ಚೆನ್ನಾಗಿರಲ್ಲ, ಹಂಸಲೇಖ ಮಾಡ್ಕ ಅಂತಂದರು. ಅಂದರೆ ಅವ್ರು 7ನೇ ಕ್ಲಾಸಲ್ಲೇ ಈ ಹಂಸಲೇಖ ಅನ್ನೋ ಬಿರುದು ಅವರು ಪಡ್ಕೊಂಡಿದ್ದು, ಅಲ್ಲಿಂದ ಅದು ಮುಂದಕ್ಕೆ ಹೋಯ್ತಾ ಹೋಯ್ತು. ಈ 7ನೇ ಕ್ಲಾಸ್ ಇದ್ದಾಗಲೇ ಅವರು JK Joseph ಅನ್ನೋರ ಬಳಿ ಪಾಶ್ಚಿಮಾತ್ಯ ಸಂಗೀತವನ್ನು ಕೂಡ ಕಲ್ತ್ಕೊಂಡ್ರು. ಈ 7ನೇ ಕ್ಲಾಸಲ್ಲಿರುವಾಗ ಅವರಿಗೆ ಇನ್ನೊಂದು ಬಹಳ ಮುಖ್ಯವಾದ್ದು ಇದು ಅಂತಂದರೆ, ಮೊದಲ ಬಾರಿಗೆ ಅವರು ಬೆಳಕಿನ ಮನೆ ಅಂತ ಒಂದು ನಾಟಕವನ್ನು ಬರೆದರು. ಈ ನಾಟಕ ಬರೆದು ಒಂಥರ ನಾಟಕ ರಂಗಭೂಮಿ ಬಗ್ಗೆ ಒಂಚೂರು ಹವ್ಯಾಸ, ಆಸಕ್ತಿ ಎಲ್ಲ ಹುಟ್ಕೊಂತು. ಈಗ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದು ಕೆಂಪಾಂಬುದಿ ಕೆರೆ ಅಂತಿತ್ತು, ಅದನ್ನು ಕೆರೆಕಟ್ಟೆ ಅಂತ ಕರೆಯೋರು. ಕೆರೆಕಟ್ಟೆ ಹತ್ತಿರ ಅಲ್ಲೊಂದು ಸಣ್ಣ ಕೆರೆ ಕೂಡ ಇತ್ತು, ಒಂದು ದೊಡ್ಡ ಮೈದಾನ. ಈ ಮೈದಾನದಲ್ಲಿ ರಾಜಕೀಯ ಸಭೆಗಳು ನಡೆಯೋದು, ಸರ್ಕಸ್ ಕಂಪ್ನಿಗಳು ಹಾಕೋರು, ಆಮೇಲೆ ನಾಟಕಗಳು ನಡೆಯೋದು. ಹಿರಣ್ಣಯ್ಯ ಕಂಪ್ನಿ ನಾಟಕ ಸಾಮಾನ್ಯ ಕಾಲ ನಡೆಯೋದು, ಗುಬ್ಬಿ ಕಂಪ್ನಿ ನಾಟಕ ನಡೆಯೋದು. ಒಂದು ಸಲ ಕೃಷ್ಣಮೂರ್ತಿ ಅಂತ ಒಬ್ಬರು ನಿರ್ದೇಶಕರು ಮಧುಮೋಹನ ಅಂತ ಹೇಳಿ ಒಂದು ನಾಟಕವನ್ನು ಪ್ರದರ್ಶನ ಅಂಥೇಳಿ ಅಲ್ಲಿ ಪ್ರಚಾರ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಟಿಕೆಟ್ ಕೂಡ ಸೇಲ್ ಆಗಿಬಿಟ್ಟಿದೆ. ರಾಜ್ಗೋಪಾಲ್ ಅನ್ನುವರು ಈ ನಾಟಕವನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಹೊರಟಂಥವ್ರು. ಇದಕ್ಕೆ ಪುಟ್ಟರಾಜು ಅನ್ನೋರೊಬ್ಬರು ಸಂಗೀತ ನಿರ್ದೇಶನ ಮಾಡಬೇಕಾಯಿತು. ಪುಟ್ಟರಾಜು ಮತ್ತು ರಾಜಗೋಪಾಲ್ ನಡುವೆ ಬಹಳ ಮಾರಾಮಾರಿ ಮಾತುಕತೆ ಯಾವುದೋ ಒಂದು ಸಂಗೀತ ಸಂಯೋಜನೆ ಸಂದರ್ಭಕ್ಕೆ ಬಂತು. ಪುಟ್ಟರಾಜು ಅವರು ಹಂಸಲೇಖ ಅವರ ಪರಿಭಾಷೆಯಲ್ಲಿ ಹಾರ್ಮೋನಿಯಂ ಸಮೇತ ನಾಪತ್ತೆಯಾದರು. ಅಂದರೆ ಆ ಕಾಲದಲ್ಲಿ ಹಾರ್ಮೋನಿಯಂ ಬಹಳ ಮುಖ್ಯ. ನೀವು ಹಾರ್ಮೋನಿಯಂ ಅವ್ರು ಬಿಟ್ಟು ಹೋಗಿದರೆ ಬೇರೆ ಯಾರಾದರೂ ಏನಾದರೂ ಮಾಡ್ಬೋದಾಗಿತ್ತು. ಹಾರ್ಮೋನಿಯಂ ಸಮೇತ ನಾಪತ್ತೆ ಆಗಿದ್ದರಿಂದ 17 ವರ್ಷದ ಗಂಗರಾಜು ಅವರಿಗೆ, ಅಂದರೆ ಹಂಸಲೇಖ ಅವರಿಗೆ, ಈ ನಾಟಕದ ಗೀತರಚನೆಕಾರರಾಗಿ ಸಂಗೀತ ನಿರ್ದೇಶಕರಾಗಿ ಬಡ್ತಿ ಪಡೆಯುವ ಅವಕಾಶ ಸಿಕ್ತು. ಅದು ಒಂದೇ ರಾತ್ರಿಯಲ್ಲಿ ಇದೆಲ್ಲ ಮಾಡಬೇಕಾಗಿ ಬಂತು. ಇದು ನಾಟಕಕ್ಕೆ ಇವರು ಹೀಗೆ ಸಂಪರ್ಕಕ್ಕೆ ಬಂದರು ಮತ್ತು ಆ ನಾಟಕ ಯಶಸ್ವಿ ಕೂಡ ಆಯಿತು ಮಧುಮೋಹನ. ಇದಾದ ಮೇಲೆ ಬೇರೆ ಬೇರೆ ಕಂಪನಿಯವರು ಹಂಸಲೇಖ ಅವರ ಹತ್ರ ನಾಟಕಗಳನ್ನು ಬರೆಸೋರು, ರಂಗಗೀತೆಗಳನ್ನು ಬರೆಸೋರು, ಅಥವಾ ಸಂಗೀತ ಸಂಯೋಜನೆ ಮಾಡೋದಕ್ಕೆ ಹೇಳೋರು. ಹೀಗಾಗಿ ರಂಗಭೂಮಿಯ ನಿಕಟವಾದ ಸಂಪರ್ಕ ಅವ್ರಿಗೆ ಬಂತು. ಎಷ್ಟರ ಮಟ್ಟಿಗೆ ಅವ್ರಿಗೆ ಸಂಪರ್ಕ ಬಂತು ಅಂದರೆ 1974ರಲ್ಲಿ ಅವರೇ ಸ್ವತಃ ವಿವೇಕ ರಂಗ ಅಂತ ಒಂದು ರಂಗ ತಂಡವನ್ನು ಕಟ್ಟಿದ್ರು. ಇದು ಊರಿಂದ ಊರಿಗೆ ವಲಸೆ ಹೋಗ್ತಕ್ಕಂಥ ನಾಟಕ ಕಂಪ್ನಿ. ಆ ಕಾಲದಲ್ಲೇ ಇವರು 50 ಸ್ಪಾಟ್ ಲೈಟ್ಗಳನ್ನು ಹಾಕಿ ನಾಟಕ ಮಾಡ್ತಾಯಿದ್ರು. ಅದು ಭರ್ಜರಿ ನಾಟಕ ಅದು. ಆದರೆ ತುಂಬ ಪೈಪೋಟಿ ಇತ್ತು. ದೊಡ್ಡ ದೊಡ್ಡ ಕಂಪ್ನಿಗಳು ಬಹಳ ದೊಡ್ಡ ಪೈಪೋಟಿಯನ್ನು ಕೊಡ್ತಾಯಿತ್ತು. ಮತ್ತು ನಿಮಗೆ ಒಂದು ಹಳ್ಳಿ ಹಳ್ಳಿಗೆ ಹೋಗಿ ಆ ಹಳ್ಳಿಯ ರಾಜಕೀಯವನ್ನು ಎದುರಿಸಿ ನಾಟಕವನ್ನು ಪ್ರದರ್ಶನ ಮಾಡೋದು ಬಹಳ ನಿಜವಾಗ್ಲೂ ದೊಡ್ಡ ಸವಾಲಾಗಿತ್ತು. ಈ ವಿವೇಕ ರಂಗಭೂಮಿ ಸಕ್ರಿಯರಾಗೋದಕ್ಕೆ ಮುಂಚೆನೇ ಹಂಸಲೇಖ ಚಿತ್ರರಂಗಕ್ಕೆ ಬಂದಿದ್ದರು. ಅದು ಯಾವ ರಾಜಗೋಪಾಲ್ ಇವರನ್ನು ರಂಗಭೂಮಿಗೆ ಕರ್ಕೊಂಡು ಬಂದಿದ್ದರು, ಅದೇ ರಾಜಗೋಪಾಲ್ ಅವರು ಸಿನಿಮಾ ಕೂಡ ಕರ್ಕೊಂಡು ಬಂದರು. ಅದು ಅದೇ ಹೃದಯ ಅದೇ ಮಮತೆ ಸಿನಿಮಾದ ಪ್ರೊಡ್ಯೂಸರ್ ಕೂಡ ಆಗಿದ್ದರು ಅವರು. ತ್ರಿವೇಣಿ ಅಂತ ಒಂದು ಸಿನಿಮಾ, ತ್ರಿವೇಣಿ ಸಿನಿಮಾಕ್ಕೆ ಉಪೇಂದ್ರ ಕುಮಾರ್ ಸಂಗೀತ ನಿರ್ದೇಶಕರು. ಒಬ್ಬರು ಹೊಸಬರ ಹತ್ರ ಯಾರ ಹತ್ರ ಹಾಡು ಬರೆಸಿಂದಾಗ ರಾಜಗೋಪಾಲ್ ಇವರನ್ನು ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ನೋಡಿದ್ರೆ ಹೊಸ ಟ್ಯೂನ್ ಏನೂ ಅಲ್ಲ, ಪಾಲಂ ಪಾಳಮಮ್ ಅಂತ ಒಂದು ಬಹಳ ದೊಡ್ಡ ತಮಿಳು ಸೂಪರ್ ಹಿಟ್ಟು ಸಿನಿಮಾ ಬಂದಿತ್ತು. ಅದರಲ್ಲಿ ಪೋನಲ್ ಪೋಗಟ್ಟು ಪೋರ ಅಂತೇಳಿ ಒಂದು ಹಾಡು ಇಡೀ ಭಾರತವನ್ನೇ ಆಳ್ತಾ ಇತ್ತು, ಭಾಳ ಪ್ರಸಿದ್ಧವಾದ ಹಾಡು. ಉಪೇಂದ್ರ ಕುಮಾರರು ನೋಡಿ ಈ ಟ್ಯೂನಲ್ಲಿ ಒಂದು ಹಾಡು ಬರ್ಕೊಡಪ್ಪ ನನಗೆ ಅಂತಂದರು. ಸ್ವಲ್ಪ ಹಂಸಲೇಖ ಹಿಂದೆ ಮುಂದೆ ನೋಡಿದ್ರು, ಯಾಕಂದರೆ ಮೊದಲನೇ ಹಾಡೆ ಯಾವುದೋ ರಿಮೇಕ್ ಟ್ಯೂನಲ್ಲಿ ಬರಿಬೇಕಲ್ಲ ಅಂಥೇಳಿ ಇವರು ಒಂಚೂರು ಅಳುಕಿತ್ತು. ಆವಾಗ ಉಪೇಂದ್ರ ಕುಮಾರ್ ಹೇಳಿದ್ರು, ಏನಪ್ಪ ನಿನಗೆ ಅಭ್ಯಾಸ, ನೀನು ಹಾಡಿಗೆ ಟ್ಯೂನಿಗೆ ಬರೀತೀಯೋ ಅಥವಾ ಬರ್ಕೊಟ್ಟಿದ್ದಕ್ಕೆ ನಾನು ಟ್ಯೂನ್ ಮಾಡಲ್ಲ ಅಂತ ಕೇಳಿದ್ರೆ, ಹೊಸ ಹುಡುಗ, 71ನೇ ಇಸ್ವಿ. ಹಂಸಲೇಖ ಹೇಳಿದ್ರು, ಒಂಚೂರು ಹಾರ್ಮೋನಿಯಂ ಈ ಕಡೆ ತಿರುಗಿಸ್ತೀರಾ ಅಂಥೇಳಿ. ನಿಜವಾಗ್ಲೂ ಬೈಬೇಕಾಗಿತ್ತು, ಯಾಕೆಂದರೆ ಹಾಡು ಬರೆಯೋಕ್ಕೆ ಬಂದವನು ಹಾರ್ಮೋನಿಯಂ ತಿರುಗಿಸಿ ಏನು ಕೇಳಿದ್ರೆ, ಆದರೆ ಉಪೇಂದ್ರ ಕುಮಾರ್ ಬೈಲಿಲ್ಲ, ಆಯಿತು ತಿರುಗಿಸ್ಕೊ ಅಂತ ಹೇಳಿದ್ರು. ಈ ರಾಜ್ಗೋಪಾಲ್ ಅವರಿಗೆ ಹತ್ತಿರದ ಸಂಬಂಧಿ BS Raja Iyengar. BS Raja Iyengar ಜಗದೋದ್ಧಾರನ ಹಾಡಿಗೆ ಬಹಳ ಪ್ರಸಿದ್ಧರಾದಂಥವ್ರು. ಅದು ಚಾರುಕೇಶಿ ರಾಗವನ್ನು ಇಟ್ಕೊಂಡು ಹಂಸಲೇಖ ನೀನಾ ಭಗವಂತ ಅನ್ನೋ ಸಾಲನ್ನು ಟ್ಯೂನ್ ಮಾಡಿ ತೋರಿಸು, ನಾನು ಹಿಂಗೆ ಆಡ್ತೀನಿ ಅಂತೇಳಿ. ಇನ್ನು ಎರಡು ಚರಣಕ್ಕೆ ಉಪೇಂದ್ರ ಕುಮಾರ್ ಟ್ಯೂನ್ ಹಾಕಿದ್ರು. 20 ನಿಮಿಷದಲ್ಲಿ ಹಾಡು ಸಿದ್ಧ ಆಗೋಯ್ತು. ಕೋರಾ ಸೀತಾರಾಮ್ ಶಾಸ್ತ್ರಿಗಳು ಇನ್ನೊಬ್ಬ ಗೀತರಚನೆಕಾರರು ಅಲ್ಲಿ ಕೂತಿದ್ದವ್ರಿಗೆ, ಏನಯ್ಯ ಇಷ್ಟು ಚಿಕ್ಕ ಹುಡುಗ ಮೂಲಂಗಿ ಪ್ಯಾಂಟ್ ಹಾಕ್ಕೊಂಡು ತಲೆ ಕೆದರ್ಕೊಂಡು ಬಂದಿದ್ಯಾ, ಇಷ್ಟೆಲ್ಲ ವೇದಾಂತದ ಹಾಡು ಬರೀತೀಯಲ್ಲಯ್ಯ ಅಂಥೇಳಿ ಬೆನ್ನು ತಟ್ಟಿದ್ರು. ಹಾಡು ಎಷ್ಟರ ಮಟ್ಟಿಗೆ ಸೂಪರ್ ಹಿಟ್ ಆಯಿತು ಅಂದರೆ ಮುಂದಿನ 5 ವರ್ಷ ಆಕಾಶವಾಣಿಯಲ್ಲಿ 3 ಸಲ ಬರ್ತಾಯಿತ್ತು. ಹಂಸಲೇಖ ಅವರ ಅಣ್ಣ ಜಿ ಬಾಲಕೃಷ್ಣ ಅವರೇ ಇದನ್ನು ಹಾಡಿದರು. ನೀನಾ ಭಗವಂತ ಇಷ್ಟು ದೊಡ್ಡ ಪ್ರಸಿದ್ಧಿಯನ್ನು ಪಡೆದರೂ ಅದು ಹಂಸಲೇಖ ಅವರಿಗೆ ಬ್ರೇಕಿಂಗ್ ಏನೂ ಸಿಕ್ಕಲಿಲ್ಲ. ಮುಂದೆ 16 ವರ್ಷ ಕಾಯಬೇಕಾಯ್ತು ಅವರು ಚಿತ್ರರಂಗಕ್ಕೆ ಅಧಿಕೃತ ಎಂಟ್ರಿಯನ್ನು ಪಡೆಯೋದಕ್ಕೆ. ಈ ಅಧಿಕೃತ ಎಂಟ್ರಿ ಹೆಂಗೆ ಸಿಕ್ತು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.